ಒಳ್ಳೊಳ್ಳೆ ಊಟ ಹಾಕಿ ಅದೇ ಥರನ ಇದನ್ನ ಒಳ್ಳೆ ರೀತಿಲಿ ನೋಡ್ಕೊಳ್ಬೇಕು. ನಾನು ನಿಜವಾಗ್ಲೂ ನನ್ನ ಚಾನಲ್ನ ನಾನು ತುಂಬ ಇಷ್ಟಪಡ್ತೀನಿ. ನನ್ನ ಪ್ರಾಣ ಆಗೋಗಿದೆ ಯೂಟ್ಯೂಬ್.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಪ್ರತಿಯೊಂದು ಕಮೆಂಟಲ್ಲೂ ಕೇಳ್ತಾ ಇದ್ದೀರಾ, ನೀವು ಯಾವ ರೀತಿ ವಿಡಿಯೋ ಮಾಡ್ತಾ ಇದ್ದೀರಾ, ಯಾವ ಮೊಬೈಲ್ ಯೂಸ್ ಮಾಡ್ತಾ ಇದ್ದೀರಾ, ಯಾವ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದೀರಾ, ನಿಮ್ಮ ಮೊಬೈಲಲ್ಲಿ ತುಂಬ ನೀವು ನಿಮ್ಮ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಕ್ಲೀನಾಗಿ ಕ್ಲಿಯಾರಿಟಿ ಇದೆ ಅಂತ ಹೇಳ್ತಾ ಇದ್ದೀರಾ. ಅದು ಯಾವ ರೀತಿ ಏನು ಮತ್ತು ನಾನು ಯಾವ ಥರ ಅಡುಗೆ ಮಾಡಬೇಕಾದ್ರೆ ವಿಡಿಯೋ ಮಾಡ್ತೀನಿ ಅಂತ ಇವಾಗ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಕೆಲವೊಂದು ನನಗೆ ಗೊತ್ತಿರೋಂಗೆ ಯೂಟ್ಯೂಬಲ್ಲಿ ಏನೇನು ಮತ್ತು ತುಂಬ ಜನ ಕೇಳ್ತಾರೆ, ನಾವು ಹಳ್ಳೀಲಿದ್ದೀವಿ, ಯಾವ ಕಂಟೆಂಟ್ ಮೇಲೆ ಮಾಡೋದು, ನೀವು ಹೇಳ್ಕೊಡಿ ನಮಗೆ ಅಂತ ಹೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ತಿಳಿಸೋಣ ಇವತ್ತು ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಲೆಂತಿನೂ ಆಗ್ಬೋದು, ಇಲ್ಲ ಚಿಕ್ಕದಾದರೂ ಆಗ್ಬೋದು, ಗೊತ್ತಿಲ್ಲ ನನಗೆ. ಹೇಳ್ತಾ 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 ಎಲ್ಲಿಗೋಗಿ ನಿಲ್ಲುತ್ತೆ ವಿಡಿಯೋ ಅಂತ ಗೊತ್ತಿಲ್ಲ. ನನಗೆ ಗೊತ್ತಿರೋ ಅಷ್ಟು ಹೇಳ್ತೀನಿ. ಪ್ರತಿಯೊಂದು ವಿಷಯನೂ ಇದರಲ್ಲಿ ಇರುತ್ತೆ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಲ್ಲ ಏನು. ತಿರ್ಗಾ ಬಂದು ನನ್ನ ಕಮೆಂಟಲ್ಲಿ ಕೇಳಬೇಡಿ, ಅಮ್ಮ ನಮ್ಗೆ ಗೊತ್ತಾಗಲಿಲ್ಲ ಅಂತ ಹೇಳಬೇಡಿ. ಈ ವಿಡಿಯೋ ನೋಡಿ. ಈಗ ನೋಡಿ, ನಾನು ಯಾವ ಥರ ಅಡುಗೆ ಮಾಡಬೇಕಾದ್ರೆ ನಾನು ವಿಡಿಯೋನ ಮಾಡ್ಕೊಳ್ತೀನಿ, ಆನ್ ಮಾಡಿ ಮಾಡ್ತೀನಿ ಅಂದರೆ ನಾನು ಇಲ್ಲೊಂದು ಸ್ಟ್ಯಾಂಡ್ ಇಟ್ಟಿರ್ತೀನಿ. ಈ ಸ್ಟ್ಯಾಂಡ್ ತುಂಬ ಉಪಯೋಗಕ್ಕೆ ಬರುತ್ತೆ. ನೂರ ಎಪ್ಪತ್ತು ಇನ್ನೂರು ರೂಪಾಯಿನ ಅಷ್ಟೇ ಇದು, ತುಂಬ ಉಪಯೋಗಕ್ಕೆ ಬರುತ್ತೆ. ನಾನು ಇದ್ರದ್ದು ಲಿಂಕು ಮತ್ತು ಇದ್ರದ್ದು ವಿಡಿಯೋನೂ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ ಇದ್ರು. ನಾನಿವಾಗ ನೋಡಿ ಕ್ಯಾಮ್ರಾ ಆನ್ ಮಾಡ್ಕೊಳ್ತೀನಿ. ಫಸ್ಟು ನಾನು ಏನು ಮಾಡ್ತೀನಿ, ಫ್ಲೈಟ್ ಮೋಡ್ಗೆ ಹಾಕ್ಕೊಂಡ್ಬಿಡ್ತೀನಿ. ಯಾಕಂದರೆ ಫೋನ್ ಎಲ್ಲ ಬಂದರೆ ನಮಗೆ ವಿಡಿಯೋ ಮಾಡೋಕ್ಕೆ ತೊಂದರೆ ಆಗುತ್ತೆ ಅಂತ. ನೋಡಿ, ಫಸ್ಟು ನಾನು ಈ ಥರ ಫುಲ್ಲು ಲೈಟ್ ಜಾಸ್ತಿ ಕೊಟ್ಕೊಳ್ತೀನಿ. ಫ್ಲೈಟ್ ಮೋಡ್ಗೆ ಹಾಕ್ಕೊಂಡೆ ನೋಡಿ, ಫ್ಲೈಟ್ ಮೋಡ್ಗೆ ಹಾಕ್ಕೊಂಡ್ಬಿಡ್ತೀನಿ ನಾನು. ಹಾಕ್ಕೊಂಡು ಆನ್ ಮಾಡ್ಕೊಳ್ತೀನಿ. ನೋಡಿ, ಏನು ನೋಡಿದ್ರು ಬರೀ ಯೂಟ್ಯೂಬ್ ಓಪನ್ ಮಾಡೋದೇ ಆಗೋಗುತ್ತೆ. ಕ್ಯಾಮ್ರಾ ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಈ ಥರ ಕ್ಯಾಮ್ರಾ ಓಪನ್ ಮಾಡಿದ್ದೀನಿ ನೋಡಿ ಹೀಗೆ. ಇವಾಗ ಕರೆಕ್ಟಾಗಿ ಈ ಆ್ಯಂಗಲಲ್ಲಿ ಇಡ್ತೀನಿ ನೋಡಿ ನಾನು. ನಮ್ಗೆ ಯಾವ ಥರ ಬೇಕಾದರೂ ತಿರುಗುತ್ತೆ ಇದು, ನಾವು ಹೇಗೆ ಬಳಸ್ತೀವಿ ಆ ಥರ ಬಳಕತ್ತೆ. ಎಲ್ಲಿ ಬೇಕಾದರೂ ಇಡ್ಬೋದು. ತುಂಬ ಗಟ್ಟಿ ಕ್ಲ್ಯಾಂಪ್ ಕೊಟ್ಟಿದ್ದಾರೆ, ಇದು ತುಂಬ ಚೆನ್ನಾಗಿದೆ. ನನಗೆ ತುಂಬ ಯೂಸ್ ಆಗುತ್ತೆ, ಅಡುಗೆ ಮಾಡಬೇಕಾದ್ರೆ ತುಂಬ ಯೂಸ್ ಆಗುತ್ತೆ ನೋಡಿ. ಈ ಥರ ನೋಡಿ ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ, ಈ ಥರ ಆನ್ ಮಾಡಿಟ್ಕೊಳ್ತೀನಿ ನಾನು. ನೀವು ಯಾವತ್ತೂ ಬ್ಯಾಕ್ ಕ್ಯಾಮ್ರಾ ಯೂಸ್ ಮಾಡ್ಕೊಳ್ಳಿ ನೋಡಿ. ಬ್ಯಾಕ್ ಕ್ಯಾಮ್ರಾ ಯೂಸ್ ಮಾಡಿದ್ರೆ ನಾವು ರೈಟ್ ಹ್ಯಾಂಡಲ್ಲೇ ಕಲಿಸೋ ಥರ ಗೊತ್ತಾಗುತ್ತೆ. ನೀವು ಫ್ರಂಟ್ ಕ್ಯಾಮ್ರಾ ಯೂಸ್ ಮಾಡ್ತು ಅಂದರೆ ಎಡಗೈಲಿ ಕಲಿಸಿರೋ ರೀತಿ ಆಗುತ್ತೆ. ಹಾಗಾಗಿ ಯಾವತ್ತೂ ಅಷ್ಟೇ ಇದೇ ಥರ ಮಾಡಿ. ನಾನು ಶಾರ್ಟ್ಸ್ ಹೇಗೆ ಮಾಡೋದು ಅಂತಲೂ ಹೇಳ್ಕೊಡ್ತೀನಿ. ಇವಾಗ ನಾನಿವಾಗ ಒಂದು ಡಯಟ್ದು ಸಲಾಡ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಅಂದರೆ, ಮೊದಲನೇದಾಗಿ ನಾನು ದಾಳಿಂಬೆ ತೊಗೊಂಡಿದ್ದೀನಿ, ಬಿಡಿಸಿರೋ ದಾಳಿಂಬೆ ತೊಗೊಂಡಿದ್ದೀನಿ. ಆಮೇಲೆ ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, ಬೀಟ್ರೋಟ್ ತುರಿದಿಟ್ಕೊಂಡಿದ್ದೀನಿ, ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಹೆಸ್ರು ಕಾಳು ಮೊಳಕೆ ಬಂದಿರೋ ಹೆಸ್ರು ಕಾಳು ತೊಗೊಂಡಿದ್ದೀನಿ, ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಈಗ ತುರ್ಕೊಂಡಿರೋದು ನಾನು. ಹಸಿ ಕೊಬ್ಬರಿನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವು ಹಸಿ ಕೊಬ್ಬರಿನ ಡೈಲಿ ಯೂಸ್ ಮಾಡಬೇಕು. ಮತ್ತು ಸ್ವಲ್ಪ ಉಪ್ಪು, ನೀವು ಯಾವ ಉಪ್ಪಾದರೂ ತೊಗೊಳ್ಬೋದು. ಸ್ವಲ್ಪ ಕಾಳು ಮೆಣಸು ಪುಡಿ ತೊಗೊಂಡಿದ್ದೀನಿ. ನೀವು ಇದಕ್ಕೆ ಸೌತೆಕಾಯಿ ಹಾಕ್ಕೊಳ್ಬೋದು, ಇಲ್ಲ ನೀಲಿ ಕಲರ್ದು ಕ್ಯಾಬೇಜ್ ಬರುತ್ತೆ ಅದನ್ನು ಹಾಕ್ಕೊಳ್ಬೋದು, ಏನು ಬೇಕಾದ್ರೂ ತರಕಾರಿ ಹಾಕ್ಕೊಳ್ಬೋದು. ನಾನು ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮನೆಯಲ್ಲಿ ನಾವು ದಿನ ಒಂದು ಮುಷ್ಟಿಯಷ್ಟು ಶೇಂಗಾ ಅಂದರೆ ಕಡಲೆಕಾಯಿ ಬೀಜ ತಿನ್ನಬೇಕು ಅಂತಾರೆ. ಇದು ಮನೇಲಿ ಅಂಗಡಿಯಿಂದ ತಂದಿದ್ದೇ ಇತ್ತು ರೆಡಿ. ಹಾಗಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಇರುತ್ತಲ್ಲ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅಂತ ನಾನು ಇದನ್ನು ಬಳಸ್ತಾ ಇದ್ದೀನಿ ಕಡಲೆಕಾಯಿ ಬೀಜನ. ಇವಾಗ ಇಷ್ಟು ಐಟಮ್ ಬೇಕು ನೋಡ್ಕೊಂಡ್ರಲ್ಲ. ಇವಾಗ ಏನಿಲ್ಲ, ಸುಮ್ಮನೆ ಮಿಕ್ಸ್ ಮಾಡೋದು, ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋದು ಅವೆಲ್ಲ ಏನೂ ಇಲ್ಲ ನೋಡಿ. ಫಸ್ಟ್ನೇ ಮೊದಲನೇದಾಗಿ ನಾನು ದಾಳಿಂಬೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಮೊಳಕೆ ಕಟ್ಟಿದ ಹೆಸರು ಕಾಳು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದ್ರದ್ದು ಏನು ಉಪಯೋಗ ಅಂತ ಗೊತ್ತು, ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳೋದು ಬೇಡ. ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ, ನನಗೆ ಸ್ವಲ್ಪ ಟೊಮೊಟೊ ಇಷ್ಟ, ಹಾಗಾಗಿ ದೊಡ್ಡ ಟೊಮೆಟೊ ಒಂದು ತೊಗೊಂಡಿದ್ದೀನಿ ನಾನು. ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ ನಾನು. ನೋಡಿ, ತುಂಬ ಜನ ಕೇಳ್ತಾ ಇದ್ದೀರಾ ಯಾವ ಥರ ವೀಡಿಯೋ ಮಾಡ್ತೀರಾ, ನಮ್ಗೆ ಒಂದು ಸರಿ ತೋರಿಸಿ, ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ. ಹೊಸ್ದಾಗಿ ಯೂಟ್ಯೂಬ್ ಮಾಡಿರೋರು ಪ್ರತಿಯೊಬ್ಬರು ಕೇಳ್ತಾ ಇದ್ದೀರಾ. ಈಗ ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಸಿದು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಬೀಜನ ಹಾಗೆ ಇಟ್ಟಿದ್ದೀನಿ, ಉಪ್ಪು ಜಾಸ್ತಿ ಯೂಸ್ ಮಾಡಬೇಡಿ, ನಾನು ಸ್ವಲ್ಪನೇ ಹಾಕ್ಕೊಳ್ತಾ ಇರೋದು. ನೀವು ಇದಕ್ಕೆ ಬೇಕಾದರೆ ಸೈಂಧವ ಲವಣ ಬರುತ್ತಲ್ಲ ಅದು ಹಾಕ್ಕೊಳ್ಬೋದು, ಪಿಂಕ್ ಸಾಲ್ಟ್ ಹಾಕ್ಕೊಳ್ಬೋದು, ಯಾವುದಿದೆಯೋ ಅದನ್ನು ಹಾಕ್ಕೊಳ್ಬೋದು. ಸ್ವಲ್ಪ ನೋಡಿ ಕಾಳುಮೆಣಸು ಪುಡಿ ಮನೇಲೇ ಮಾಡಿಟ್ಟಿರೋದು ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಬೇಡ. ಇವಾಗ ಇದನ್ನು ಮಿಕ್ಸ್ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಡಯಟ್ ಫುಡ್ಡು, ಹೆಲ್ದಿ ಫುಡ್ಡು, ಎಲ್ಲ ಫುಡ್ಡು ಆಗುತ್ತೆ ನೋಡಿ. ಇದೊಂದು ಬೌಲ್ ತಿಂದರೆ ಹೊಟ್ಟೆ ತುಂಬೋಗುತ್ತೆ. ನಾನು ಸ್ವಲ್ಪ ಇವಾಗ ಡಯಟ್ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಈ ಥರ ಮಾಡ್ಕೊಂಡು ತಿಂತೀನಿ. ಈಗ ಲಾಸ್ಟಲ್ಲಿ ನೋಡಿ ಈ ಕಡಲೆಕಾಯಿ ಬೀಜ ಹಾಕ್ಕೊಳ್ತೀನಿ. ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಏನು ಬೇಕಾದರೂ ಹಾಕ್ಕೊಳ್ಬೋದು. ನಾವು ಹಸಿದಾಗ ಏನು ತಿಂತೀವಿ ಅದನ್ನೆಲ್ಲ ಹಾಕ್ಕೊಳ್ಬೋದು. ದಿನಕ್ಕೆ ಒಂದೊಂದು ಥರ ವೆರೈಟಿ ಮಾಡ್ಕೊಂಡು ತಿನ್ನಿ, ಆವಾಗ ನಿಮಗೆ ಬೇಜಾರಾಗಲ್ಲ. ಒಂದೇ ಥರ ತಿಂತಾಯಿದ್ರೆ ಬೇಜಾರಾಗುತ್ತೆ.
ನೋಡಿ, ಇವಾಗ ಇದು ರೆಡಿ ಆಯಿತು. ಎಷ್ಟು ಚೆನ್ನಾಗಾಗಿದೆ. ನಮ್ಮ ಕೃಷ್ಣ ಓಡ್ ಬಂದ, ನಾನು ವೀಡಿಯೋ ಮಾಡ್ತಿದ್ರೆ ಓಡ್ ಬರ್ತಾನೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಇವಾಗ ಇದು. ನೋಡಿ ಬಂದ, ಫೋನ್ ಅಯ್ಯೋ ಸ್ಟ್ಯಾಂಡ್ ಇಟ್ಕೊಳ್ತಾನೆ. ಈ ಥರ ರೆಡಿಯಾಗಿದೆ. ಏ ಎತ್ಕೊಮ್ಮ ಇವನ್ನ. ನೋಡಿ, ನಾನು ಮಾತಾಡ್ತಿದ್ದಂಗೆ ಓಡ್ ಬರ್ತಾನೆ ನಮ್ಮ ಕೃಷ್ಣ. ಇದು ರೆಡಿ ಆಯಿತು. ಈಗ ನಾನು ಹೇಗೆ ವೀಡಿಯೋ ಮಾಡ್ತೀನಿ ಅನ್ನೋದು ಗೊತ್ತಾಯ್ತಲ್ಲ. ಒಂದು ಫೋನು ನಾನಿವಾಗ ಫೋ ವೀಡಿಯೋ ಮಾಡೋದಕ್ಕೋಸ್ಕರ ನಾನು ಎರಡು ಫೋನ್ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಇದೊಂದೇ ಫೋನ್ ನಾನು ಯೂಸ್ ಮಾಡೋದು. ಇಲ್ಲಿ ಸೆಲ್ಫಿ ಸ್ಟಿಕ್ ಇಟ್ಕೊಂಡಿದ್ದೀನಿ, ಸೆಲ್ಫಿ ಸ್ಟಿಕ್ಕಿಗೊಂದು ಮೊಬೈಲ್ ಸಿಗಿಸ್ತೀನಿ. ನನ್ನ ಹತ್ರ ಎರಡು ಮೊಬೈಲ್ ಇದೆ, ಒಂದೇ ಮೊಬೈಲ್ ಸಾಕು, ಎರಡು ಮೊಬೈಲ್ ಬೇಡ. ತುಂಬ ಜನ ಕೇಳಿದ್ದೀರಾ ಎರಡು ಮೊಬೈಲ್ ಬೇಕಾ ಯೂಟ್ಯೂಬ್ ಮಾಡೋಕ್ಕೆ ಅಂತಂದಿದ್ದೀರಾ. ಇಲ್ಲ ಇಲ್ಲ ಬೇಡ, ಒಂದೇ ಮೊಬೈಲ್ ಸಾಕು. ನಾನು ವೀಡಿಯೋ ತೋರಿಸೋದಕ್ಕೋಸ್ಕರ ಅಷ್ಟೇ ಎರಡು ಫೋನ್ ಯೂಸ್ ಮಾಡಿರೋದು. ಇದೊಂದು ಇಲ್ಲಿ ಇಟ್ಟಿದ್ದೀನಿ. ಇವಾಗ ವಿ ಈಗ ವೀಡಿಯೋ ಮಾಡ್ತಿರೋದು ಒಂದು ಮೊಬೈಲ್ ಅಷ್ಟೇ. ಇದು ಇವಾಗ ಸಲಾಡ್ ರೆಡಿ ಆಯಿತು. ನಿಮ್ಮದು ಒಂದು ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ನಾನು ತಿಳ್ಕೊಳ್ತೀನಿ. ಇವಾಗ ಶಾರ್ಟ್ಸ್ ಮಾಡೋದು ಹೇಗೆ, ಶಾರ್ಟ್ಸ್ ಹೇಗೆ ಮಾಡಿ ಅಪ್ಲೋಡ್ ಮಾಡ್ತೀರಾ ನೀವು ಅಂತ ತುಂಬ ಜನ ಕೇಳಿದ್ದೀರಾ. ಅದ್ರ ಬಗ್ಗೆ ನಾನು ಇವಾಗ ಮಾತಾಡ್ತೀನಿ, ಬನ್ನಿ.
ನೋಡಿ, ತುಂಬ ಜನ ಕೇಳ್ತಾ ಇದ್ದೀರಾ ಯಾವ mic ಯೂಸ್ ಮಾಡ್ತೀರಾ ಅಂತ. ನಾನು ಜ ninety nine percent mic use ಮಾಡಲ್ಲ, ನನ್ನ ಧ್ವನಿನೇ ದಪ್ಪ ಇದೆ, ಹಾಗಾಗಿ mic ಯೂಸ್ ಮಾಡಲ್ಲ. mic ತೊಗೊಂಡಿದ್ದೀನಿ, ಯಾಕಂದರೆ ನಾನು ಹೊರಗಡೆ ಹೋದಾಗ ಈ ದೇವಸ್ಥಾನದ ಅರ್ಚಕರು ಯಾರಾದರೂ ಸಿಕ್ಕಿದಾಗ ಅಂತ ತುಂಬ ಅಪರೂಪಕ್ಕೆ ಯೂಸ್ ಮಾಡಿರೋದು ಇದು. ನಾನು ಹೇಳಿದ್ದೀನಿ, ನಾನು ಇದು ಮೋಸ ಹೋದೆ ಅಂತ ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ. ಇದು ನನ್ನ ಮೊಮ್ಮಗಳು ನೋಡಿ ಸ್ಟಿಕ್ಕರ್ ಅಂಟಿಸಿದ್ದಾಳೆ ಇದಕ್ಕೆ. ಇದು ಇಷ್ಟೇ ಇರೋದು, ಇಷ್ಟಿತ್ತು. ಒಂದು ನಾವು ಫೋನಿಗೆ ಸಿಕ್ಸೋದು, ಒಂದು ನಮ್ಗೆ ಹಾಕ್ಕೊಳ್ಳೋದು, ಒಂದು ನಾವು ಒಬ್ರಿಗೆ ಮಾತಾಡಿಸ್ತಾ ಇದ್ದಾಗ ಹಾಕ್ಕೊಳ್ಳೋದು. ಇವಾಗ ಆನ್ಲೈನಲ್ಲೆಲ್ಲ ತುಂಬ ಕಡಿಮೆಗೆ ಸಿಗ್ತಾ ಇದೆ. ಅವಶ್ಯಕತೆ ಇರೋರು ತಗೊಳ್ಳಿ ತಗೊಳ್ಳಿ. ಇಲ್ಲ ನಾನೊಂದು ಏನು ಹೇಳ್ತೀನಿ ಅಂತ ಅಂದರೆ, ಫಸ್ಟು ನೀವು ಯೂಟ್ಯೂಬಿಂದ ದುಡಿಯೋಕ್ಕೆ ಶುರು ಮಾಡಿ, ಆವಾಗ ನೀವು ತಗೊಳ್ಳಿ. ಇಲ್ಲ ಅಂತ ಅಂದರೆ ಬೇಡ. ಇಲ್ಲ ಅಂದರೆ ಇವಾಗ ಒಂದು ಸಾವಿರ ರೂಪಾಯಿಗೆಲ್ಲ ಸೆಲ್ಫಿ ಸ್ಟಿಕ್ಕು ನಾನಿವಾಗ ಹಾಕಿದ್ದೀನಲ್ಲ, ಹಾಂ ತೋರಿಸ್ತೀನಿ ಯಾವ ಸೆಲ್ಫಿ ಸ್ಟಿಕ್ ಯೂಸ್ ಮಾಡ್ತೀನಿ ಅಂತ. ನೋಡಿ, ಈ ಸೆಲ್ಫಿ ಸ್ಟಿಕ್ಕು ನಾನು ಯೂಸ್ ಮಾಡೋದು. ಇದು ನಾವು ಫೋಲ್ಡ್ ಮಾಡಿದ್ರೂ ಚಿಕ್ಕದಾಗತ್ತೆ, ಉದ್ದ ಆಗುತ್ತೆ. ಈ ಥರ ನೋಡಿ, ಎಷ್ಟು ಚಿಕ್ಕದು ಬೇಕಾದರೂ ಮಾಡ್ಬೋದು. ಇದರಲ್ಲಿ ನಾನಿವಾಗ ಇಟ್ಟಿದ್ದೀನಿ. ಇದಕ್ಕೆ ರಿಮೋಟ್ ಇದೆ, ಇದಕ್ಕೆ ರಿಮೋಟ್ ಕೊಟ್ಟಿದ್ದಾರೆ. ನಾನು ಇದನ್ನು ಯೂಸ್ ಮಾಡೋದು. ಇದಿವಾಗ ಆನ್ಲೈನಲ್ಲಿ ಐನೂರು ಆರುನೂರಕ್ಕೆಲ್ಲ ಸಿಗ್ತಾ ಇದೆ. ನಾನು ಹೇಳೋದು ದುಡಿಯೋಕ್ಕೆ ಶುರು ಮಾಡಿದ್ಮೇಲೆ ತೊಗೊಂಡ್ರೆ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ. ಸೆಲ್ಫಿ ಸ್ಟಿಕ್ ಮಾತ್ರ ಬೇಕೇ ಬೇಕು, ಅವಶ್ಯಕತೆ ಇದೆ, ಖಂಡಿತ ತೊಗೊಳ್ಳಿ. ಆದರೆ ಮೈಕೆಲ್ಲ ನೀವು ಬೇಕಾದರೆ ಮಾತ್ರ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇವಾಗೇನು ಕಡಿಮೆಗೆ ಸಿಗ್ತಾ ಇದೆ.
ಇವಾಗ ಆನ್ಲೈನಲ್ಲಿ ಐನೂರು ಆರುನೂರಕ್ಕೆಲ್ಲ ಕಡಿಮೆಗೆ ಸಿಗ್ತಾಯಿದೆ, ನೋಡ್ಕೊಂಡು ತೊಗೊಳ್ಳಿ ನೀವು. ನನಗೆ ಇದಿಷ್ಟೇ ಕೊಟ್ಟಿದ್ದಿತ್ತು. ನನ್ನ ಫೋನು ನಂದು ಸ್ಯಾಮ್ಸಂಗ್ ಫೈ ಜಿ ಫೋನು ನಾನು ಯೂಸ್ ಮಾಡೋದು. ನನ್ನ ಹತ್ರ ಲ್ಯಾಪ್ಟಾಪ್ ಆಗಲಿ ಏನೂ ಇಲ್ಲ. ನಾನು ಫೋನಲ್ಲೇ ಎಡಿಟ್ ಮಾಡೋದು, ಪ್ರತಿಯೊಂದು ನಾನೇ ಮಾಡೋದು. ಯಾರು ಅಂದರೆ ಎಲ್ಲರೂ ನನಗೆ ಸಪೋರ್ಟ್ ಇದ್ದಾರೆ. ನಾನು ವೀಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡ್ತಾರೆ. ಮನೆಯಲ್ಲಿ ನಮ್ಮ ಅಣ್ಣ ಅತ್ತಿಗೆ ಆಗಲಿ, ನಮ್ಮ ದೊಡ್ಡಪ್ಪನ ಮಗ ಸೊಸೆ ಎಲ್ಲ ಪ್ರತಿಯೊಬ್ಬರು, ನನ್ನ ಫ್ರೆಂಡ್ಸ್ ಸರ್ಕಲ್ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಆದರೆ ವೀಡಿಯೋ ಮಾಡೋದು ನಾನೇ, ಎಡಿಟಿಂಗ್ ಮಾಡೋದು ನಾನೇ, ತಮ್ನೇಲ್ ಮಾಡೋದು ನಾನೇ, ಏನು ಟೈಟಲ್ ಮಾಡೋದು ಅಂತ ಯೋಚನೆ ಮಾಡಿ ಹಾಕೋದು ನಾನೇ, ಪ್ರತಿಯೊಂದು ನಾನೇ ಮಾಡೋದು. ಅವ್ರಿಗೆ ಯೂಟ್ಯೂಬ್ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ. ಇಷ್ಟು ಕೊಟ್ಟಿದ್ದರು, ನನಗೆ ಆಗಲಿಲ್ಲ ಅದು, ನನ್ನ ಫೋನ್ಗೆ ಆಗ್ತಾ ಇರಲಿಲ್ಲ. ಇದು ಇದು ಈ ಥರ ಸ್ವಿಚ್ ಇರೋದು, ಸ್ವಿಚ್ ಇದು ಈ ಥರ ಇರೋದು. ನನ್ನ ಫೋನ್ಗೆ ಈ ಥರ ಬೇಕಿತ್ತು, ಅದಕ್ಕೋಸ್ಕರ ನಾನು ಇದೊಂದು ಎಕ್ಸ್ಟ್ರಾ ತೊಗೊಂಡೆ. ಇದನ್ನು ಹೀಗೆ ಸಿಕ್ಕಿಸಿ ಈಗ ನನ್ನ ವಾಯ್ಸ್ ಯಾವ ಥರ ಕೇಳ್ತಿದೆ, ಈಗ ನಾನು ಇದಕ್ಕೆ ಕನೆಕ್ಟ್ ಮಾಡ್ತೀನಿ. ಕನೆಕ್ಟ್ ಮಾಡಿದ್ಮೇಲೆ ಯಾವ ಥರ ಕೇಳಿಸ್ತಾ ಇದೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸುತ್ತಮುತ್ತ ಇವಾಗ ನೋಡಿ ಅಲ್ಲೆಲ್ಲೋ ಒಂದು ಲಾರಿ ಸೌಂಡ್ ಕೇಳಿಸ್ತಿದೆ. ನನ್ನ ಮೊಮ್ಮಗಳದ್ದು ಗೆಜ್ಜೆ ಗೆಜ್ಜೆ ಸೌಂಡ್ ಮಾಡೋಕಂದ, ಹಾಂ ನೋಡಿ ಗೆಜ್ಜೆ ಸೌಂಡ್ ಕೇಳಿಸ್ತಿದೆ. ಇದು ಹಾಕಿದ್ಮೇಲೆ ಏನು ವಾಯ್ಸು ಬರಲ್ಲ, ಸುತ್ತಮುತ್ತದ ಏನು ವಾಯ್ಸು ಬರಲ್ಲ. ನೋಡಿ ನೀವೇ ನೋಡಿ.
mic ತಗೊಂಡ್ಮೇಲೆ ಫಸ್ಟು ನೋಡಿ ಇಲ್ಲಿ ಬಟನ್ ಇರುತ್ತೆ, ಆ ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಗ್ರೀನ್ ಕಲರ್ ಲೈಟ್ ಬರುತ್ತೆ. ನೋಡಿ ಗ್ರೀನ್ ಕಲರ್ ಲೈಟ್ ಇದ್ರಲ್ಲೂ ಅಷ್ಟೇ, ನಾನು ಇವಾಗ ಫೋನಿಗೆ ಸಿಕ್ಸಿದ್ನಲ್ಲ ಅದ್ರಲ್ಲೂ ಅಷ್ಟೇ ಗ್ರೀನ್ ಕಲರ್ ಲೈಟ್ ಬರುತ್ತೆ. ಅದನ್ನ ಫಸ್ಟು ನೋಡ್ಕೊಂಬಿಡಿ, ಆಮೇಲೆ ಅದು ಆನ್ ಮಾಡದೇ ಇದ್ದಿ ನೀವು ವಿಡಿಯೋ ಎಲ್ಲ ಮಾಡಿದ್ರೆ ಪ್ರಯೋಜನ ಇಲ್ಲ. ಇದು ನಮ್ಗಾಯ್ತು. ಯಾವತ್ತು mic ನ ಬಲಗಡೆನೆ ಇಟ್ಕೊಳ್ಬೇಕು, ಬಲಗಡೆ. ಇದು ನಾವು ಯಾರನ್ನಾದ್ರೂ ಮಾತಾಡಿಸ್ತಾ ಇದ್ದಾಗ ಅವ್ರಿಗೆ ನೋಡಿ ಇವಾಗ ಇದರ ಲೈಟ್ ಬರ್ತಾ ಇಲ್ಲ. ಇಲ್ಲೊಂದು ಇದಿದೆ, ಬಟನ್ ಇದೆ, ಬಟನ್ ಮೇಲೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನೋಡಿ ಲೈಟ್ ಬರುತ್ತೆ. ಲೈಟ್ ಬಂತಲ್ವಾ? ಇದು ಮೂರ್ ಮೂರನ್ನು ಚಾರ್ಜ್ಗೆ ಹಾಕ್ಕೊಳ್ಬೇಕು. ಮಾಮೂಲಿ ನಮ್ದು ಫೋನ್ ಏನ್ ಚಾರ್ಜ್ಗೆ ಹಾಕೊಂತ ಇದ್ದೀನಿ ನಾನು ಅದರಿಂದನೇ ಚಾರ್ಜ್ಗೆ ಹಾಕ್ಕೊಳ್ಬೇಕು. ಇವಾಗ ಇದನ್ನ ನಾನು ಆಫ್ ಮಾಡ್ಕೊಳ್ತೀನಿ, ಇದು ಅವಶ್ಯಕತೆ ಇಲ್ಲ ನನಗೆ. ಆಫ್ ಮಾಡ್ಕೊಂಡೆ ಇದೆರಡು. ಇವಾಗ ಯಾವ ತರ ವಾಯ್ಸ್ ಕೇಳಿಸ್ತಾ ಇದೆ ನೀವೇ ಗಮನಿಸಿ. ಸುತ್ತಮುತ್ತದೆಲ್ಲ ಏನೂ ಇಲ್ಲ, ನಮ್ದಿಷ್ಟು ಮಾತ್ರ ಕೇಳಿಸುತ್ತೆ ಅಷ್ಟೇನೆ. ಈಗ ನನಗೆ ತುಂಬಾ ಜನ ಕೇಳ್ತಾ ಇದ್ದೀರಾ ಯಾವ ಕಂಟೆಂಟ್ ಮೇಲೆ ವಿಡಿಯೋ ಮಾಡೋದು, ನಾವು ಹಳ್ಳಿಲಿದ್ದೀವಿ ನಮಗ್ ಗೊತ್ತಾಗ್ತಾ ಇಲ್ಲ, ಯಾವ ಕಂಟೆಂಟ್ ಮೇಲೆ ವಿಡಿಯೋ ಮಾಡ್ಲಿ ಅಂತ ಕೇಳ್ತಾ ಇದ್ದೀರಾ. ನಾನು ಹೇಳೋದಾದ್ರೆ ನೀವು ಹಳ್ಳಿಲಿ ಒಂದು ಹಸು, ಹಸುಲೇ ದನ, ದನದ ಬಗ್ಗೆ ತುಂಬಾ ವಿಡಿಯೋ ಮಾಡ್ಬೋದು. ಇವಾಗ ದನದಲ್ಲೇನೆ ಎಷ್ಟೋ ತರ ತಳಿಗಳಿರುತ್ತೆ, ಆ ತಳಿಗಳ ಬಗ್ಗೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ಗೂಗಲ್ ಸರ್ಚ್ ಮಾಡಿ. ಮತ್ತೆ ನಾನು ಇನ್ನೊಂದು ಹೇಳ್ತೀನಿ, ನಿಮ್ದೇ ವಾಯ್ಸ್ ಕೊಡಿ, ಮ್ಯೂಸಿಕ್ ಹಾಕ್ಬೇಡಿ. ಮ್ಯೂಸಿಕ್ ಹಾಕಿದ್ರೆ ನೀವು ಅಪ್ಪಿ ತಪ್ಪಿ ಫ್ರೀ ಡೌನ್ಲೋಡ್ ಅಂತ ಮಾಡ್ಕೊಂಡ್ರು ಅದು ಯಾವಾಗಾದ್ರೂ ಕಾಪಿರೈಟ್ ಬರುತ್ತೆ. ನಾನು ಅದಕ್ಕೆ ಯಾವುದಕ್ಕೂ ಮ್ಯೂಸಿಕ್ ಕೊಡಲ್ಲ. ನಾವ್ ಎಷ್ಟು ಪ್ರೀತಿಯಿಂದ ನಮ್ಮ ಚಾನಲ್ ಮಾಡಿರ್ತೀವಿ ಅದನ್ನ ನಾವು ಅದೇ ತರ ಉಳಿಸ್ಕೊಳ್ಬೇಕು. ಇವಾಗ ಹೇಗೆ ನಮ್ಮ ಮನೆಯವ್ರನ್ನ ನಾವು ಆರೋಗ್ಯವಾಗಿ ನೋಡ್ಕೊಳ್ತೀವಿ, ಒಳ್ಳೊಳ್ಳೆ ಊಟ ಹಾಕಿ, ಅದೇ ತರನ ಇದನ್ನ ಒಳ್ಳೆ ರೀತಿಲಿ ನೋಡ್ಕೊಳ್ಬೇಕು. ನಾನು ನಿಜವಾಗ್ಲೂ ನನ್ನ ಚಾನಲ್ನ ನಾನು ತುಂಬಾ ಇಷ್ಟಪಡ್ತೀನಿ. ನನ್ನ ಪ್ರಾಣ ಆಗೋಗಿದೆ ಯೂಟ್ಯೂಬ್ ಚಾನಲು.
ಹಾಗಾಗಿ ನಾನು ಅದಕ್ಕೇನೂ ತೊಂದರೆ ಆಗದೆ ಇರೋ ಥರ ನಾನು ನೋಡ್ಕೊಳ್ತೀನಿ. ಮತ್ತು ಏನು ಅಂತಂದರೆ, ನೀವು ಗೂಗಲಲ್ಲಿ ಫೋಟೋ ತೊಗೊಂಡ್ರೆ ಅದಕ್ಕೆ ನೀವು ವಾಯ್ಸ್ ಕೊಡಿ. ಗೂಗಲಲ್ಲಿ ಫೋಟೋ ತೊಗೊಂಡು ನೀವು ಗೂಗಲಿಂದ ಒಂದು ಮ್ಯೂಸಿಕ್ ಡೌನ್ಲೋಡ್ ಮಾಡಿಕೊಂಡ್ರೆ ಅದು ನಿಮಗೆ ಚಾನಲು ಗ್ರೋ ಆಗಲ್ಲ, ಮೊನ್ನೆ ಮತ್ತೆ ನಾಳೆ ಮಾನಿಟೈಸ್ ಆಗ್ಬೇಕಾದ್ರೆ ಕಷ್ಟ ಆಗುತ್ತೆ. ಆಮೇಲೆ ಯಾರ್ದು ಸೀರಿಯಲ್ ಅವ್ರದ್ದು, ಫಿಲಮ್ ಅವ್ರದ್ದು, ಅವ್ರದ್ದು ಯಾರ್ದು ಹಾಕ್ಬೇಡಿ, ಮಾನಿಟೈಸ್ ಆಗ್ಬೇಕಾದ್ರೆ ಕಷ್ಟ ಆಗುತ್ತೆ. ನನಗೆ ಗೊತ್ತಿರೋದು ಅಷ್ಟು ನಾನು ಹೇಳ್ತಾ ಇದ್ದೀನಿ, ಅದು ತಪ್ಪು ಸರಿ ಅಂತ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋ ಅಷ್ಟು ನಾನು ಹೇಳ್ತಾ ಇರೋದು. ಮತ್ತು ಇವಾಗ ಶಾರ್ಟ್ಸ್ ಮಾಡೋದು, ನಾನು ತುಂಬ ಲಿಪ್ ಮೂಮೆಂಟ್ ಕೊಟ್ಬಿಟ್ಟು ಶಾರ್ಟ್ಸ್ ಮಾಡೋದು ಹೇಗೆ ಅಂತ ತುಂಬ ಜನ ಕೇಳಿದ್ದಾರೆ. ಅದು ಕಾಪಿರೈಟ್ ಬರಲ್ವಾ ನೀವು ಮಾಡಿರೋದಕ್ಕೆ ಅಂತ ಕೇಳ್ತಾ ಇದ್ದೀರಾ. ನಿಮ್ಮ ಇವಾಗಲೇ ಒಂದು ಶಾರ್ಟ್ಸ್ ಮಾಡಿ ನಾನು ಅಪ್ಲೋಡ್ ಮಾಡಿ ಎಷ್ಟು ವ್ಯೂಸ್ ಬಂತು ಅಂತಲೂ ನಾನು ತೋರಿಸ್ತೀನಿ. ಆಮೇಲೆ ಯಾವ ಕಂಟೆಂಟು ಅಂತ ಕೇಳಿದ್ರೆ ಅದು ಮಾತು ಅಲ್ಲಿಗೆ ಅರ್ಧ ನಿಂತು. ಇವಾಗ ಒಂದೇನೋ ಗಿಡ ಸಿಗುತ್ತೆ ನಿಮಗೆ, ದೊಡ್ಡ ಪತ್ರೆ, ತುಳಸಿ, ನಮಗೆ ತುಂಬ ಈ ಔಷಧಿ ಗಿಡ, ಈ ಅಲುವಿರ ಆಗ್ಬೋದು, ಆ ಥರ ಗಿಡನ ಹುಡುಕಿ ನೀವು. ನಿಮ್ಮ ಹಳ್ಳಿ ಅಂತ ಅಂದರೆ ಎಲ್ಲ ಥರ ಗಿಡ ಸಿಗುತ್ತೆ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ಬಿಟ್ಟು ಒಂದು ಗಿಡ, ಎಲ್ಲ ಥರ ಗಿಡ ಸಿಗುತ್ತೆ. ಆ ಗಿಡದ ಬಗ್ಗೆ ಗೂಗಲಲ್ಲಿ ಸರ್ಚ್ ಮಾಡಿ ನೀವು. ಸರ್ಚ್ ಮಾಡ್ಬಿಟ್ಟು ನಿಮ್ಮ ವಾಯ್ಸಲ್ಲೇ ಹೇಳಿ, ಈ ಗಿಡ ಈ ಥರದಕ್ಕೆ ಉಪಯೋಗಕ್ಕೆ ಬರುತ್ತೆ. ಇವಾಗ ಒಂದು ಪಪ್ಪಾಯ, ಪರಂಗಿ ಎಲೆ, ಅದು ಡೆಂಗ್ಯೂಗೆ ಎಷ್ಟು ಕೆಲಸ ಮಾಡುತ್ತೆ, ನಮಗೆ ಪ್ಲೇಟ್ಲೆಟ್ ಜಾಸ್ತಿ ಮಾಡುತ್ತೆ, ಅದೆಲ್ಲ ನೀವು ಆ ಥರ ವಾಯ್ಸ್ ಕೊಡ್ಬೋದು. ತುಂಬ ಜನ ಆ ಥರ ಮಾಡಿದ್ದಾರೆ. ಆಮೇಲೆ ತುಂಬ ಜನ ಕೇಳಿದ್ದೀರಾ, ನಾವು ಮುಖ ತೋರಿಸ್ತಾ ಇಲ್ಲ, ಮಾಡ್ಬೋದಾ? ಖಂಡಿತ ಮಾಡಿ. ಒಬ್ರೊಬ್ರು ಮನೇಲಿ ಮುಖ ತೋರ್ಸೋದಕ್ಕೆ ಅವ್ರ ಪರ್ಮಿಷನ್ ಇರಲ್ಲ ಮನೇಲಿ, ಹಸ್ಬೆಂಡ್ ಆಗಲಿ ಅಪ್ಪ ಅಮ್ಮಂದಾಗ್ಲಿ, ಬೇಡ ನೀನು ಮಾಡಬೇಡ, ನೀನು ಅದೇ ಥರ ನೀನು ಹೇಗಿದೆಯೋ ಹಾಗೆ ಮಾಡು ಅಂತ. ಒಬ್ರೊಬ್ರು ಕೈ ತೋರಿಸ್ಕೊಂಡೇ ಮಾಡ್ತಾರೆ. ಇವಾಗ ಅಡುಗೆ ಮಾಡ್ತೀರಾ, ವಾಯ್ಸ್ ಕೊಡಿ, ವಾಯ್ಸ್ ಕೊಡಿ, ಕೈ ತೋರಿಸ್ಕೊಂಡೇ ಮಾಡಿ. ಇವಾಗ ನಾನು ತೋರ್ಸೋದ್ನಲ್ಲ ಯಾವ ರೀತಿ ಕ್ಯಾಮ್ರಾ ಇಡೋದು ಅಂತ, ಆ ಥರ ಮಾಡಿ. ಅವಾಗ ನೀವು ಮುಖ ತೋರಿಸೋಂಥ ಅವಶ್ಯಕತೆನೇ ಇರಲ್ಲ. ಇಷ್ಟ ಆಯಿತು. ಇವಾಗ ಶಾರ್ಟ್ಸ್ ಮಾಡಿ ಅಪ್ಲೋಡ್ ಮಾಡೋದು ಹೇಗೆ ಅಂತ ನಾನು ಇವಾಗಲೇ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ. ಒಂದೇ ಮೊಬೈಲ್ ಸಾಕು, ನಾನು ವಿಡಿಯೋ ಮಾಡೋದಕ್ಕೋಸ್ಕರ ಎರಡು ಮೊಬೈಲ್ ಇಟ್ಕೊಂಡಿರೋದು. ಇವಾಗ ನೋಡಿ ಕಾಣಿಸ್ತಾ ಇದೆಯಾ ನೋಡಿ. ಯೂಟ್ಯೂಬ್ ಓಪನ್ ಮಾಡ್ಕೊಳ್ತೀರಾ, S H O R T S shorts ಅಂತ ಕೊಡಿ. ಶಾರ್ಟ್ಸ್ ಅಂತ ಕೊಟ್ಟಾಗ ಈ ಥರ ಬರುತ್ತೆ.
ವಂತರಿಗೆ ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣ.
ಇದಕ್ಕೆ ಇದಕ್ಕೆ ಯಾವ ಥರ ಲಿಪ್ ಮೂಮೆಂಟ್ ಕೊಡೋದು ಅಂತ ಹೇಳ್ತೀನಿ. ಇಲ್ಲಿ ಸಾಂಗ್ ಲಾಸ್ಟಲ್ಲಿ ನೋಡಿ, ಈ ಸಾಂಗ್ ಮೇಲೆ ಹೋಗಿ, ಸಾಂಗ್ ಮೇಲೆ ಹೋದರೆ ಯೂಸ್ this sound ಅಂತ ಬರುತ್ತೆ. ಹ್ಮ್ ಕೊಡಿ. ಈಗ ಇಲ್ಲಿ ನೀವೇನಾದರೂ ಇಲ್ಲಿ ಓಪನ್ ಮಾಡಿದ್ರೆ, ಒಂದು ನಿಮಿಷ ಅದು ತಗೊಳ್ತಾ ಇದೆ. ನೀವಿಲ್ಲಿ ಆ್ಯಡ್ ಅಂತ ಅಂದರೆ ನೀವು ಮಾಡಿರೋ ವಿಡಿಯೋನೇ ಆ್ಯಡ್ ಮಾಡೋದು. ನಾನಿವಾಗ ಇದು ಮಾಡಿದ್ನಲ್ಲ ಇನ್ನು ಸಲಾಡು, ಅದ್ರದ್ದು ವಿಡಿಯೋ ಬರುತ್ತೆ, ನಾನು ಅದ್ರದ್ದಲ್ಲ. ಇವಾಗ ಇದನ್ನು ಪ್ರೆಸ್ ಮಾಡಿ ಲಿಪ್ ಮೂಮೆಂಟ್ ಕೊಡಬೇಕಾದ್ರೆ
ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ.
ಕ್ಯಾಮ್ರಾ ಆ ಕಡೆ ಇದೆ, ಕ್ಯಾಮ್ರಾ ಆ ಕಡೆ ಇದೆ, ಕ್ಯಾಮ್ರಾನ ನಮ್ಮ ಕಡೆ ತಿರುಗಿಸ್ಕೊಳ್ಳಿ. ಹ್ಞೂ ನೋಡಿ ಈ ಥರ. ಈಗ ಸ್ಟಾರ್ಟ್ ಮಾಡಿ ನೋಡಿ.
ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಸಂತರಿಗೆಲ್ಲ ನೆರಳಾಗಿ.
ನೋಡಿ ಇದಾಗಿದೆ. ಇವಾಗ ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟರೆ ಇಲ್ಲಾಗಿದೆ. ಇಲ್ಲಿ ನೀವು ಟೈಟಲ್ ಬರೀರಿ, ಹೆಣ್ಣಾಗಿ ಹುಟ್ಟೋದ್ಕಿಂತ ಬಂತು. ಹ್ಮ್ ಅನ್ಲಿಸ್ಟ್ ಇದೆ, ಪಬ್ಲಿಕ್ ಕೊಡಿ. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಅದು ಅದು ಬೇರೆ ಬಟ್ಟೆಲಿದೆ. ಒಂದೇ ಬಟ್ಟೆ ಒಂದೇ ಜಾಗದಲ್ಲಿ ಮಾಡಬಾರ್ದು, ಮಾಡಿದ್ರೆ ರೀಯೂಸ್ ಕಂಟೆಂಟ್ ಅಂತ ಬರುತ್ತೆ. ಇವಾಗ ನಾನು ಇದು ಬೇರೆ ಬಟ್ಟೆ ಹಾಕ್ಕೊಂಡಿದ್ದೀನಿ, ಪರವಾಗಿಲ್ಲ. ಈಗ ತೋರಿಸ್ತೀನಿ, ನಂದು ಪಬ್ಲಿಕ್ ಆಗಿದೆ, ಎಷ್ಟು ಜನ ನೋಡಿದ್ದಾರೆ ಅಂತ ತೋರಿಸ್ತೀನಿ. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ನನಗಷ್ಟು ಹೇಳ್ಕೊಡಕ್ಕೆ ಬರದೇ ಇದ್ದರು ನನಗೆ ಬಂದಿರೋ ಥರ ನಾನು ಹೇಳ್ಕೊಡ್ತಾ ಇದ್ದೀನಿ. ಇವಾಗ ನಮ್ಮ ಚಾನಲಲ್ಲಿ ಹೋಗಿ ನೋಡಿದ್ರೆ ಅಪ್ಲೋಡ್ ಆಗಿರುತ್ತೆ ಅದು ವಿಡಿಯೋ. ಶಾರ್ಟ್ಸು, ಸಾರಿ ಶಾರ್ಟ್ಸು ನೋಡಿ. ನಂದು ಇದು ಈ ಫೋನು ಸರಿ ಇಲ್ಲ,
ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ.
ಈ ಫೋನ್ ಸರಿ ಇಲ್ಲ, ಹಾಗಾಗಿ ಇದು ಹಳೇ ಫೋನು ಅಪ್ಲೋಡ್ ಆಗಿದೆ. ಈ ಫೋನಿಂದನೇ ನಾನು ಎರಡು
ಈ ಫೋನಿಂದನೇ ನಾನು ಎರಡು ಚಾನಲ್ ಮೊನೋಟೈಸ್ ಮಾಡ್ಕೊಂಡಿರೋದು. ಹಾಗಾಗಿ ಈ ಫೋನ್ ಏನು ಮಾಡೋಕ್ಕೂ ಮನಸ್ಸಿಲ್ಲ, ಇಟ್ಕೊಂಡಿದ್ದೀನಿ. ಅಷ್ಟು ಕ್ಲಿಯರ್ ಇಲ್ಲ, ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ,
ಹೆಣ್ಣಾಗಿ.
ಅಷ್ಟು ಕ್ಲಿಯರ್ ಇಲ್ಲ. ಹೇಗೆ ಶಾರ್ಟ್ಸ್ ಹಾಕೋದು, ನಾನು ಹೇಗೆ ಅಡುಗೆದು ವಿಡಿಯೋ ಮಾಡ್ತೀನಿ ಅಂತ ಹೇಳ್ಕೊಟ್ಟಿದ್ದೀನಿ. mic ಹೇಗೆ ಯೂಸ್ ಮಾಡ್ತಾ ಇದ್ದೀನಿ, ಆಮೇಲೆ ಹಳ್ಳಿಲಿರೋರು ಹೇಗೆ ಕಂಟೆಂಟ್ನ ಯೂಸ್ ಮಾಡ್ಕೊಳ್ಬೇಕು ಅನ್ನೋದು ಹೇಳ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ವಿಡಿಯೋ ಫುಲ್ ನೋಡಿಬಿಡಿ, ನಾನು ಹೇಳೋದದೇ ಫಸ್ಟೇ ಲೈಕ್ ಕೊಡಬೇಡಿ, ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಕೊಡಿ, ದಯವಿಟ್ಟು ಲೈಕ್ ಕೊಡಿ. ಆಮೇಲೆ ಎಲ್ಲರೂ ಕಮೆಂಟ್ ಮಾಡಿ, ವಿಡಿಯೋ ನೋಡೋರೆಲ್ಲ ಕಮೆಂಟ್ ಮಾಡಿ, ಯಾಕಂದರೆ ಕಮೆಂಟ್ ನೋಡಿ ತುಂಬ ಜನ ವಿಡಿಯೋ ಓಪನ್ ಮಾಡ್ತಾರೆ. ಹಾಗಾಗಿ ಕಮೆಂಟು ಮಾಡಿ. ನಂದು ಇವಾಗ ಮೂವತ್ತೇಳು ಸಾವಿರ ಸಬ್ಸ್ಕ್ರೈಬರ್ ಆಗೋ ಹಂತದಲ್ಲಿದೆ. ನಿಮ್ಮೆಲ್ಲರೂ ಪ್ರೀತಿಯಿಂದ ನೋಡ್ತಾ ಇದ್ದೀನಿ. ನಿಮ್ಮೆಲ್ಲರೂ ಪ್ರೀತಿಯಿಂದ ಮೂವತ್ತೇಳು ಸಾವಿರ ಸಬ್ಸ್ಕ್ರೈಬರ್, ಮೂವತ್ತಾರು ಸಾವಿರದ ಇನ್ನೂರ ನಲವತ್ತೆಂಟಾಗಿದೆ ನಿಮ್ಮೆಲ್ಲರೂ ಪ್ರೀತಿಯಿಂದ.
ತುಂಬ ಶಾರ್ಟ್ಸ್ಗಳು ವೀಡಿಯೋಗಳು ಹಾಕಿ, ಶಾರ್ಟ್ಸ್ ಜಾಸ್ತಿ ಹಾಕಿದಷ್ಟು ಸಬ್ಸ್ಕ್ರೈಬರ್ ಜಾಸ್ತಿ ಬರ್ತಾರೆ. ಅದು ಟ್ರೆಂಡಿಂಗ್ ಇರೋದು. ಇವಾಗ ಏನು ಟ್ರೆಂಡಿಂಗ್ ಇದೆ ಆ ಹಾಡಿನ ಬಗ್ಗೆ ನಾವು ಶಾರ್ಟ್ಸ್ ಹಾಕಿದ್ರೆ ತುಂಬ ಜನ ಸಬ್ಸ್ಕ್ರೈಬರ್ ಬರ್ತಾರೆ. ಸಬ್ಸ್ಕ್ರೈಬರ್ ಬೇಕು ಅನ್ನೋರು ಶಾರ್ಟ್ಸ್ ಜಾಸ್ತಿ ಹಾಕಿ, ವೀಡಿಯೋ ಕಡೆ ಗಮನ ಕೊಡಿ.
ನಾನು ನಿಮಗೆ ಹೇಳ್ಕೊಡೋದಕ್ಕಂತಲೇ ಮಾಡಿದ್ದು. ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಧನ್ಯವಾದಗಳು. Thank you. Jai Shriram.